ದುಬೈ ಒಕ್ಕಲಿಗರ ಸಂಘದ ಪ್ರೆಸಿಡೆಂಟ್ ಆಗಿದ್ದೇನೆ. ಇದು ನಾನು ಸೆಕೆಂಡ್ ಇಯರ್ ಪ್ರೆಸಿಡೆಂಟ್ ಆಗ್ತಾ ಇರೋದು. ಆ, ನೀವೆಲ್ಲರೂ ಇಲ್ಲಿ ನನ್ನ ನನ್ನ ಕರೆಗೆ ಓಗೊಟ್ಟು ಇಲ್ಲಿ ಬಂದಿರೋದಕ್ಕೆ ನಿಮ್ಮೆಲ್ಲರಿಗೂ ತುಂಬ thanks. ನನ್ನ ಜೊತೆ ಇಲ್ಲಿ ಆ, ಏನು ಬ್ಯಾಂಗ್ಳೂರಲ್ಲಿ ಕೋಆರ್ಡಿನೇಟರ್ ಆಗಿ ಆ, ಶ್ರೀನಿವಾಸ್ ಇದ್ದಾರೆ, ಕೆ ಟಿ ಚಂದ್ರು ಅವರಿದ್ದಾರೆ, ಅವ್ರು ನಮ್ಮಮ್ಮ ಭಾಗ್ಯ ಅವರಿದ್ದಾರೆ. ಸೊ ನಾವು ಈ ಪ್ರೋಗ್ರಾಮ್ ವಿಶ್ವ ಒಕ್ಕಲಿಗರ ವೈಭವ ಮತ್ತು ಕುವೆಂಪು ಉತ್ಸವನ ಏಪ್ರಿಲ್ ಟ್ವೆಂಟಿಯತ್ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಈ ಸೆಲೆಬ್ರೇಷನ್ಗೆ ಇವತ್ತು ಮುಖ್ಯವಾಗಿ ನಾನು ಬ- ಈ ಪ್ರೆಸ್ ಕಾನ್ಫರೆನ್ಸ್ ಕರೆಸಿರೋದೇನಕ್ಕೆ ಅಂತ ಹೇಳಿದ್ರೆ, ಆ ಪ್ರೋಗ್ರಾಮಲ್ಲಿ ನಾವು ಮುಖ್ಯ ಅತಿಥಿಗಳನ್ನ ಕರೆದಿದ್ದೀವಿ. ಅದಕ್ಕಿಂತ ಹೆಚ್ಚಾಗಿ ನಾವು ಅವಾರ್ಡ್ಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾರಿಗೆ ಅವಾರ್ಡ್ಸ್ ಕೊಡಬೇಕು ಅಂತ ಅಂದರೆ, ಒಂದು ಆ, ವೈದ್ಯರಿಗೆ, ಇನ್ನೊಂದು ಸ್ಟೂಡೆಂಟ್ಗೆ, ಇನ್ನೊಂದು ಆರ್ಮಿಯಲ್ಲಿ ಯಾರು ನಮ್ಮ ಕಮ್ಯುನಿಟಿಯಿಂದ ಸರ್ವ್ ಮಾಡಿದ್ದಾರೆ ಅವರಿಗೆ, ಮತ್ತು ಮಹಿಳೆ ಅಚೀವರ್ಗೆ, ಆಮೇಲಿಂದ ಆಂಟ್ರಪ್ರನರ್ ಅಂತ ಹೇಳಿದ್ರೆ ಕಷ್ಟದಿಂದ ಸ್ಟ್ರಗಲ್ ಮಾಡಿ ಬಂದು ಇದು ಅಚೀವ್ ಮಾಡಿರೋವಂಥವ್ರಿಗೆ, ನಮ್ಮ ಸಮುದಾಯದಲ್ಲಿ ಇರೋವಂಥ ಇವ್ರಿಗೆಲ್ಲರಿಗೂ ನಾವೊಂದು ಅವಾರ್ಡ್ ಕೊಡ್ಬೇಕು ಅಂದ್ಕೊಂಡಿದ್ದೀವಿ. ಈ ಅವಾರ್ಡ್ನ ನಿಮ್ಮ ಮುಖಾಂತರ ನಾವೊಂದು ಬಾರ್ ಕೋಡ್ ಕ್ರಿಯೇಟ್ ಮಾಡಿದ್ದೀವಿ. We have created a bar code. ಈ ಬಾರ್ ಕೋಡ್ ಅಥವಾ ಲಿಂಕ್ನ ಕ್ರಿ ಕೊಟ್ಟರೆ, ಅವರು ನಿಮ್ಮ ನಿಮ್ಮ ಮಾಧ್ಯಮದಿಂದ ಕಳಿಸಿದ್ರೆ, ಅವರು ಸ್ಕ್ಯಾನ್ ಮಾಡಿದಾಗ ಅಲ್ಲಿ ಒಂದು ಫಾರ್ಮ್ ಬರುತ್ತೆ. ಆ ಫಾರ್ಮ್ನ ಫಿಲ್ ಮಾಡಿ ಅಟ್ಯಾಚ್ ಡಾಕ್ಯುಮೆಂಟ್ಸ್, ನಾವು ಯಾಕೆ ಅವ್ರನ್ನ ಕನ್ಸಿಡರ್ ಮಾಡಬೇಕು ಈ ಅವಾರ್ಡ್ಗೆ ಅಂತ ಅಂದ್ಬಿಟ್ಟು ಅವ್ರು ಅದನ್ನು ಫಿಲ್ ಮಾಡಿ ನಮಗೆ ಕೊಟ್ಟರೆ, ನಾವು ಅದರಲ್ಲಿ ಶಾರ್ಟ್ ಲಿಸ್ಟ್ ಮಾಡಿ ಅವ್ರನ್ನ ದುಬಾಯಿ ಕರೆದ್ಬಿಟ್ಟು ಅಲ್ಲಿ ಅವ್ರಿಗೆ ಈ ಅವಾರ್ಡ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ನಿಮ್ಮ ಎಲ್ಲರ ಸಹಾಯದಿಂದ ನನಗೆ ಇದನ್ನು ಸ್ಪ್ರೆಡ್ ಮಾಡೋ ಅವಕಾಶ ಮಾಡಿಕೊಡಿ. ನಾವು ಅಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ ಮತ್ತು ಚಿಕ್ಕ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಚಿಕ್ಕ ಕಾರ್ಯಕ್ರಮ ಅಂತ ಹೇಳಿದ್ರೆ ವಿಮೆನ್ಸ್ ಡೇ ಆಗಿರ್ಬೋದು, ಮಕರ ಸಂಕ್ರಾಂತಿ ಆಗಿರ್ಬೋದು, ಅಥವಾ ಲಾಸ್ಟ್ ಟೈಮು ದೊಡ್ಡದಾಗಿ ಅದ್ಧೂರಿಯಾಗಿ ಆ, ಕೆಂಪೇಗೌಡ ಉತ್ಸವ ಮಾಡಿದ್ವಿ. ಅದಕ್ಕೆ ನಮ್ಮ ಸ್ವಾಮೀಜಿ ನಿರ್ಮಲಾನಂದನಾಥ ಸ್ವಾಮೀಜಿ ಅವರು, ಆ, ಕುಮಾರಸ್ವಾಮಿ ಅವರು ಮತ್ತು ಬೇರೆ ಬೇರೆ ಗಣ್ಯ ವ್ಯಕ್ತಿಗಳೆಲ್ಲ ಬಂದಿದ್ದರು. ಈ ಸರಿನೂ ನಾವು ಆ, ನಿರ್ಮಲಾನಂದನಾಥ ಸ್ವಾಮೀಜಿಯವರು ಒಪ್ಕೊಂಡಿದ್ದಾರೆ. ಆ, ಮೊನ್ನೆ ನಾವು ಡಿ ಕೆ ಶಿವಕುಮಾರ್ ಸರ್ನು ಹೋಗಿ ಇನ್ವೈಟ್ ಮಾಡಿದ್ದೇನೆ. ಅವರು ಚೆಕ್ ಮಾಡ್ತೀನಮ್ಮ ಅಂತ ಹೇಳಿದ್ದಾರೆ. ಅವರು ತಮ್ಮ ಆ, ಸುರೇಶ್ ಅವ್ರನ್ನು ಕರೆದಿದ್ದೀವಿ ಮತ್ತು ಆರತಿ ಕೃಷ್ಣ N R I forum chairman ಆಗಿದ್ದಾರೆ ಅವರು. So she's she has agreed to come. ಅವ್ರು ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅವ್ರ ಜೊತೆಗೆ ಬೇರೆ ಬೇರೆ ಆ, ಗಣ್ಯ ವ್ಯಕ್ತಿಗಳು, ಸೆಲೆಬ್ರಿಟೀಸು ಅವರೆಲ್ಲ ಬರ್ತಾ ಇದ್ದಾರೆ.
ಇದ್ರ ಯಾ ಕುವೆಂಪು ಉತ್ಸವ ಆಗಿರೋದ್ರಿಂದ ಆ, ತಾರಿಣಿ ಮತ್ತು ಅವರ ಹಸ್ಬೆಂಡ್ ಇಬ್ರು ದೊಡ್ಡ ಮನ್ಸು ಮಾಡಿ ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಇನ್ಫ್ಯಾಕ್ಟ್ ನಾವು ಹೋಗ್ಬಿಟ್ಟು ಅವ್ರಿಗೆ ಇದು ಕುವೆಂಪು ಉತ್ಸವ ಅಂತ ಹೇಳಿದ ತಕ್ಷಣ ಅವ್ರು ತುಂಬ ಹೆಮ್ಮೆ ಪಟ್ಟರು, ದುಬೈಲೂ ನೀವು ಈ ಥರ ಎಲ್ಲ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಸೊ ಅವರೂ ಬರ್ತಾ ಇದ್ದಾರೆ ಈ ಪ್ರೋಗ್ರಾಮ್ಗೆ. ನಿಮ್ಮ ಮಾಧ್ಯಮದವರೆಲ್ಲರನ್ನೂ ಈ ಮೂಲಕ ಆಹ್ವಾನ ಮಾಡ್ತಾ ಇದ್ದೀವಿ, ನೀವುಗಳೂ ಬರಬೇಕು ನಮ್ಮ ಪ್ರೋಗ್ರಾಮ್ಗೆ ಅಲ್ಲಿಗೆ. ಸೊ ಮುಖ್ಯವಾಗಿ ಈ ಪ್ರೋಗ್ರಾಮ್ ಏಪ್ರಿಲ್ ಇಪ್ಪತ್ತು ಭಾನುವಾರ ಇದೆ. ಸೊ ಈ ಭಾನುವಾರದಲ್ಲಿ ನಮ್ಮ ಸ್ಟೂಡೆಂಟ್ ಕಡೆಯಿಂದ ಆಗಲಿ, ಇವ್ರ ಕಡೆಯಿಂದ ಆಗಲಿ, ರೈತರ ಕಡೆಯಿಂದ ಆಗಲಿ, ರೈತರದ್ದು ಒಂದು ಅವಾರ್ಡ್ ಇದೆ. ಸೊ ನಮ್ಮ ರೈತ ಬಾಂಧವರಲ್ಲಿ ಯಾರು ಅಚೀವ್ ಮಾಡಿದ್ದಾರೆ, ಯಾರು ನಮ್ಮ ದೇಶಕ್ಕಾಗಿ ಅವರು ಅಚೀವ್ ಮಾಡಿದ್ದಾರೆ ಅವ್ರಿಗೊಂದು ಕೊಡ್ತಾ ಇದ್ದೀವಿ. ಸೋಷಿಯಲ್ ಸರ್ವಿಸಲ್ಲಿ ಯಾರು ಸೋಷಿಯಲ್ ಸರ್ವಿಸ್ ಮಾಡಿದ್ದಾರೆ ಅವ್ರಿಗೊಂದು ಅವಾರ್ಡ್ ಕೊಡ್ತಾ ಇದ್ದೀವಿ. ಮಹಿಳೆಗೊಂದು ಅವಾರ್ಡ್ ಕೊಡ್ತಾ ಇದ್ದೀವಿ. ಆ, ಇದು ಕಂಪ್ಲೀಟ್ಲಿ ಏನೋ ಶಾರ್ಟ್ ಲಿಸ್ಟ್ ಮಾಡಿ ಒಂದು ಚೆಕ್ ಲಿಸ್ಟ್ ಮಾಡ್ಕೊಂಡಿದ್ದೀವಿ, ಏನಕ್ಕೆ ಅವ್ರಿಗೆ ಅವಾರ್ಡ್ ಕೊಡಬೇಕು ಅಂತ ಅಂದ್ಬಿಟ್ಟು. ಅವರು ಅವ್ರದ್ದು ಅಚೀವ್ಮೆಂಟ್ಸ್ನ ಫಿಲ್ ಮಾಡಿದಾಗ ಅದರಲ್ಲಿ ಆ ಚೆಕ್ ಲಿಸ್ಟಲ್ಲಿ ಅದು ಮ್ಯಾಕ್ಸಿಮಮ್ ಪಾಯಿಂಟ್ಸ್ ಯಾರಿಗೆ ಬರುತ್ತೆ ಅವ್ರಿಗೆ ಈ ಅವಾರ್ಡ್ ಕೊಡೋಣ ಅಂತ ಅಂದ್ಬಿಟ್ಟು ನಾವೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ಆ, ಇದು ಕುವೆಂಪು ಉತ್ಸವ ಮತ್ತು ವಿಶ್ವ ಒಕ್ಕಲಿಗರ ವೈಭವ ಅಂತ ಮಾಡ್ತಾ ಇದ್ದೀವಿ. ಆಮ್, ಇದಕ್ಕೆ ನೀವೆಲ್ಲರೂ ಕೋಆಪ್ರೇಟ್ ಮಾಡ್ತೀರಾ ಅಂತ ನಾನು ಅನ್ಕೊಂಡಿರ್ತೀನಿ.
ತಾರೀಕು ದುಬೈನಲ್ಲಿ ವಿಶ್ವ ಒಕ್ಕಲಿಗ ವೈಭವ ಮತ್ತು ಕುವೆಂಪು ಉತ್ಸವವನ್ನು ಮಾಡ್ತಾ ಇದ್ದಾರೆ. ಕುವೆಂಪು ಉತ್ಸವ ಮಾಡುವ ಉದ್ದೇಶ ಕುವೆಂಪು ಅವರ ವಿಶ್ವಮಾನವ ಸಂದೇಶ ಇಡೀ ವರ್ಲ್ಡಲ್ಲಿ ಎಲ್ಲ ಕಡೆ ವಿಶ್ವಮಾನವ ಅಂತ ಈಗಾಗಲೇ ಅವ್ರಿಗೆ ಹೆಸರಿದೆ. ಅವರ ಸಂದೇಶಗಳನ್ನು ಪ್ರಚಾರ ಮಾಡೋ ದೃಷ್ಟಿಯಿಂದ ಒಂದು ಒಳ್ಳೆಯ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇಲ್ಲಿಗೆ ರಾಷ್ಟ್ರದ ವಿವಿಧ ರಾಷ್ಟ್ರಗಳಿಂದ, ರಾಜ್ಯಗಳಿಂದ ಗಣ್ಯರನ್ನು ಸಹ ಆಹ್ವಾನಿಸಿದ್ದಾರೆ. ಈಗಾಗಲೇ ಅಮೆರಿಕಾದಲ್ಲಿ, ದುಬೈ, ಸಾರಿ, ಆಮೇಲೆ ಜಪಾನ್ನಲ್ಲಿ ಇರತಕ್ಕಂಥವ್ರು ಈಗಾಗಲೇ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ಅಲ್ಲಿಂದ ಬರ್ತಾರೆ. ತಮಿಳುನಾಡು ಮತ್ತು ಡೆಲ್ಲಿ, ಬಾಂಬೆಯಲ್ಲಿರ್ತಕ್ಕಂಥ ಒಕ್ಕಲಿಗ ಸಂಘದ ಪ್ರತಿನಿಧಿಗಳನ್ನು ಕರೆಸೋ ಇವರು ಒಂದು ಪ್ರಪ್ರಥಮ ಬಾರಿಗೆ ಒಂದು ವಿಶಿಷ್ಟ ಮತ್ತು ವಿಶೇಷ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ತಾವು ದಯಮಾಡಿ ಪತ್ರಿಕಾ ಮಿತ್ರರೆಲ್ಲರೂ ಇದಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ಪ್ರಚಾರ ಮಾಡಬೇಕು. ತಾವು ಇದೆಲ್ಲ ಸೇರಿ ಇಲ್ಲಿಗೆ ನಮ್ಮ ಮನವಿಗೆ ಓಗೊಟ್ಟು ಬಂದಿರೋದಕ್ಕೆ ನಿಮ್ಮೆಲ್ಲರೂ ತುಂಬ ಹೃದಯದ ಅಭಿನಂದನೆಗಳು.